ಹಾಯ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇವತ್ತಿನ ಬ್ಲಾಗ್ ವಿಶೇಷ ಎಂತ ಗೊತ್ತಿತ್ತಾ? ನಾನು ಬ್ರಹ್ಮಾವರ ಸಂತೆಗೆ ಹೋಗಿದೆ. ಬ್ರಹ್ಮಾವರ ಸಂತೆಗೆ ಹೋಗಿ ಜಾರಿ ತಕ ಹೋಗಿದ್ದೆ. ಈ ಬದಿಗೆ ಹೇಳುದಾರೆ ಜಂಜಿ ಅಂತ, ನಮ್ಮ ಗಂಡ ಮನೆ ಬದಿಗೆ ಜಂಜಿ ಅಂತ ಅದಕ್ಕೆ, ನಮ್ಮ ಬದಿಗೆ ಅದಕ್ಕೆ ಜಾರಿ ಅಂತ. ಅದು ತಕ ಬಂದೇನಾ, ಎಂತ ರೇಟ್ ಮಾರ್ರೆ ಅದಕ್ಕೆ. ಒಂದು ಸ್ವಲ್ಪ ಕೊಟ್ಟಿರು, ಅದಕ್ಕೆ 250 ರೂಪಾಯಿ ಹೇಳ್ರು. ಆಯಿತಾ? ಅದು ತಕ ಬಂದಿದೆ. ಅದನ್ನು ನನಗೆ ಪದಾರ್ಥ ಮಾಡೋದು ಹೆಂಗೆ ಅಂತೇಳಿ ತೋರಿಸ್ತೆ. ಅಂದರೆ ನನ್ನ ಶೈಲಿಗೆ ಹೆಂಗೆ ಪದಾರ್ಥ ಮಾಡ್ತೀನಿ ಅಂತೇಳಿ ನಾನು ತೋರಿಸ್ತೀನಿ ನಿಮ್ಗೆ. ಈಗ ಈಗ ಜಂಜಿ ಮಾಡುವ, ಹೇಗೆ ಮಾಡೋದು ಅಂತೇಳಿ ತೋರಿಸ್ತೀವಿ. ಬನ್ನಿ, ಮಾಡ್ಕೋಪ ಬನ್ನಿ. ಇಷ್ಟಕ್ಕೆ 200 ರೂಪಾಯಿ ಕೊಟ್ಟು, 200 ರೂಪಾಯಿ ಕೊಟ್ಟಿದ್ದೆ. ಇದು ಕಾಣಿ, ಸಣ್ಣ ಸಣ್ಣದು ಮಾತ್ರ. ನಮ್ಮನೆ ಜಂಜಿ ಇಷ್ಟ, ಹಾಗೆ ಸಣ್ಣದ ರೊಡ್ಡಿನ ಅಂತ ತಗೊಬಂದದ್ದು. ಮತ್ತು ಸಣ್ಣ ಸಣ್ಣಕ್ಕಿತ್ತು, ಕೆಲವು ಸ್ವಲ್ಪ ಸಾಧಾರಣಕ್ಕಿತ್ತು, ಮತ್ತೆಲ್ಲ ಸಾಧಾರಣಕ್ಕೆ ಸಣ್ಣ ಸಣ್ಣದೇ ಹಿಂಗೆ ಇತ್ತು ನೋಡಿ. ಕಾಣಿ, ಇಷ್ಟೇ ಇಪ್ಪತ್ತು. ಮಾಂಸ ಒಳ್ಳೆ ಇತ್ತು, ಅದು ಕಾಮಕ್ಕೆ ಮಾತ್ರ ಸಣ್ಣ ಸಣ್ಣದ. ಹಂಗೆ ಈ ಕೊಡೋಕೆ 200 ರೂಪಾಯಿ ಕೊಟ್ಟಕ್ಕೆ ಬೇಜಾರಾಯ್ತು, 200 ರೂಪಾಯಿ ಕೊಡ್ತಲ್ಲ ಅದೇಳಿ. ಅದ್ರ ಮಾಂಸ ಇತ್ತಿರಾಗ. ಈಗ ಎಲ್ಲ ಮಾಡುವ, ಜಾರಿ ಹ್ಯಾಂಗೆ ಮಾಡೋದು ಅಂತ ತೋರಿಸ್ತೀವಿ ಬನ್ನಿ. ಈಗ ಕಾಲು ತೆಕ್ಕೊಂಡು ಹೀಗೆ ಇದೆಲ್ಲ ತೆಕ್ಕಣಕ ಸಣ್ಣ ಸಣ್ಣದು, ಒಂದು ಬಾಯಿ ಬರ ಸಣ್ಣಕ್ಕಿತ್ತು. ನನ್ನ ಮಗನಿಗೆ ಭಾರಿ ಇಷ್ಟ ಆಯ್ತು, ಒಂದು ಬಾಯಿ ಬರೋದಿಲ್ಲ. ಈಗ ಕಾಲಿದ್ದು ತುದಿ ಎಲ್ಲ ಹಿಂಗೆ ತುಂಡು ಮಾಡ್ಕೊ. ದೊಡ್ಡದಾರೆ ತುಂಡು ಮಾಡೋಕ್ಕೆಲ್ಲ ಸ್ವಲ್ಪ ಕತ್ತಿ ಎಲ್ಲ ಬೇಕಾಗ್ತದೆ. ಇದು ಕೈಯಾಗೆ ಸಣ್ಣದಲ್ಲ, ಹಾಗಾಗಿ ಹೀಗೆಲ್ಲ ಕ್ಲೀನ್ ಮಾಡ್ಕೊಳಕ್ಕೆ ಮಾಡ್ಕೊಂಡು ಕಾಣಿ. ಪೂರ ಹಿಂಗೆ ಕಾಲು ತೆಕ್ಕಂದು ಕೊಂಬು ಕಾಲು ನಮ್ಮ ಬದಿಗೆ ಏಡಿಗೆಲ್ಲ ಹಾಗೆ ಹೇಳುದು ನಾವು, ಇದು ಕೊಂಬು ಕಾಲು ಅಂತ. ಇಲ್ಲಲ್ಲಿ ಅಂತ ಹೇಳ್ತಾರೆ ಗೊತ್ತಿಲ್ಲ ನನಗೆ ಸರಿ. ಇದನ್ನ ಹಿಂಗೆ ತೆಕ್ಕೊಂಡು ಪೂರ ಹಿಂಗೆ ತೆಗಿ. ಅಡಿಗೆ ಎಂತ ಗೊತ್ತಾ, ಇದ್ರದ್ದು ತುದಿ ಇತ್ತಲ್ಲ, ಈ ತುದಿನ ಕತ್ತಿ ಹಿಂಗೆ ಮಾಡಿ ಹೊಡ್ಕೊಂಬ ಅಷ್ಟೇ ತೆಕ್ಕಂ. ಕಾಲಾಗ ಎಷ್ಟು ಮಾಂಸ ಇತ್ತು ಗೊತ್ತಿಲ್ಲ. ಕಾಲೆಲ್ಲ ಭಾರಿ ಇದು ಈ ಹೊಳೆ ತಕ ಬರ್ತಲ್ಲ, ಏಡಿ ತಕ ಬರ್ತಲ್ಲ, ಈ ಹೊಳೆಗೆ ಹೋಗಿ ಅದು ಅದು ಅದ್ರಾಗಿತ್ತಲ್ಲ ಕಾಲಾಗೆಲ್ಲ ಮಾಂಸ ಮಸ್ತ್ ಇರುತ್ತೆ ಮಾರ್ರೆ. ಖುಷಿ ಆಯ್ತು, ಬರೀ ಒಂದು ಕಾಲು ತಿನ್ಕೆ ಖುಷಿ ಆಗ್ತದೆ ಅದು ಕೊಂಬು ಕಾಲು ತಿನ್ಕೆ. ಇದರಲ್ಲೇ ಎಂತ ಅಷ್ಟು ಜಾಸ್ತಿ ಅಂತ ಮಾಂಸ ಇರುವುದಿಲ್ಲ. ನಮ್ಮನೆಗೆ ಇದು ಅಟ್ಟದಲ್ಲಿ ಹಾಕಿ ಏಡಿ ಹಿಡ್ಕೊ ಹೋದ್ರು. ಅದು ಎಂತ ಗೊತ್ತಾ, ಕಪ್ಪು ಏಡಿ ಅಲ್ಲ, ಅದು ಕೆಂಪು. ಅಂದ್ರೆ ಎಂತ, ಕಾಮತಿ ಕಪ್ಪಿರುತ್ತೆ, ಅದು ಬೇಯಿಸಿದ ಮೇಲೆ ಒಂದು ಕೆಂಪು ಆಗ್ತದೆ ಆ ಏಡಿ. ಅದು ಒಂದೊಂದು ನಮ್ಮ ಕೈಗಿಂತ ಅಗಲ ಇರ್ತದೆ, ಅಷ್ಟು ದೊಡ್ಡದಕ್ಕಿರುತ್ತೆ. ಅದನ್ನು ಪದಾರ್ಥ ಮಾಡ್ರ ಮೇಲೆ ಅದು ಕೆಂಪಾಗೋದು. ಮತ್ತು ಮಾಂಸನೂ ಹಾಗೆ ಮಸ್ತ್ ಮಾಂಸ ಇರುತ್ತೆ ಹಾಗೆ. ನಮ್ಮನೆಗೆ ಯಾವಾಗಲೂ ಹೋದ್ರೆ ಹೋದಾಗ ತಗೊಬಂದದ್ದು ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೆ ಅದನ್ನು. ಅದನ್ನು ಹಾಕಿ ಎಷ್ಟು ಒಳ್ಳೆ ತೆಗೆದು ನಮ್ಮದಿಗೆಲ್ಲ ಕಪ್ಪು ಏಡಿ ಇತ್ತು, ಅದನ್ನು ಕಂಡಿದ್ದೆ ನಾನು. ಅದು ಈ ಕೆಂಪು ಏಡಿ ನಾನು ಈ ಬದಿಗೆ ಕಂಡದ್ದು. ಅದು ಲಾಯ್ಕ್ ಆಯ್ತು ಮಾರ ಪದಾರ್ಥ ಮಾಡ್ತೀವಿ. ಪದಾರ್ಥ ಮಾಡಿ ಈಗ ಪದಾರ್ಥ ಮಾಡು, ಪದಾರ್ಥ ಮಾಡಿ ಹೆಂಗೆ ತೋರಿಸ್ತೀನಿ. ಈಗ ಮಾಡಿ ಆಯ್ತು.
ಪೂರ ರೆಡಿ ಮಾಡ್ರ ಮೇಲೆ ಅಂತ ಇಲ್ಲ, ಚೂರೇ ಇಪ್ಪದು. ಕಾಮತಿ ಮಸ್ತ್ ಇದ್ದಂಗೆ ಅನ್ಸುತ್ತೆ, ಮಾಡ್ರ ಮೇಲೆ ಚೂರೆ ಎಂತ ಇಲ್ಲ. ಸ್ವಲ್ಪ ಹಾಂ ಇಷ್ಟೇ ಅದು ಮಾಡ್ರ ಮೇಲೆ. ಇಷ್ಟೇ ಜಾರಿ ಎಲ್ಲ ಮಾಡಿ ಆಯ್ತಲ್ಲ. ಇನ್ನೀಗ ಮಸಾಲೆ ಎಂತೆಲ್ಲ ಬೇಕಂದೇಳಿ ನಾನು ಮಾಡೋ ಶೈಲಿಗೆ ಎಂತೆಲ್ಲ ಮಸಾಲೆ ಹಾಕ್ತೀನಿ ನಾನು ಅಂದೇಳಿ ತೋರಿಸ್ತೆ ಬನ್ನಿ. ಮಸಾಲೆ ಸ್ವಲ್ಪ ಮೆಣಸ, ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಹುಳಿ, ಸ್ವಲ್ಪ ಮೆಂತೆ, ಅದು ಚೂರು ಸಾಕು, ಸ್ವಲ್ಪ ಜೀರಿಗೆ ಚೂರೆ, ಬೆಳ್ಳುಳ್ಳಿ, ಸ್ವಲ್ಪ ಸಾಸಿವೆ, ಕಾಳು ಮೆಣಸು ಮತ್ತು ಅರಿಶಿಣ ಹಾಕಕ್ಕೆ. ಅದು ಮತ್ತೆ ಮಸಾಲೆ ಇದು ಮಾಡುವಾಗ ಹಾಕ್ತೀನಿ. ನಾನು ಒಂದು ಕಡಿ ಕಾಯಿ ಕಾಯಿ ಹಾಕಿಟ್ಕೊಂಡಿದ್ದೆ, ಒಂದು ಕಡಿ ಕಾಯಿ ಇತ್ತಿರೋಗೆ. ನಾನು ಸ್ವಲ್ಪ ಮಾಡೋದು, ಅಂದರೆ ಮಸಾಲೆ ಸ್ವಲ್ಪ ಜಾಸ್ತಿ ಮಾಡೋದಿಲ್ಲ, ಹಾಗಾಗಿ ಸ್ವಲ್ಪ ಒಂದು ಕಡಿ ಕಾಯಿ ಹಾಕೊಂಡಿದ್ದೆ. ಜಾಸ್ತಿ ಮಸಾಲೆ ಬೇಕಾದ್ರೆ ಒಂದು ಎರಡು ಕಡಿ, ಅಂದರೆ ಒಂದು ಕಾಯಿ ಫುಲ್ ಹಾಯ್ಕೊಳ್ಳಕ್ಕೆ. ಮಸಾಲೆ ಹಾಗೆ ಜಾಸ್ತಿ ಬೇಕಾದ್ರೆ ಜಾಸ್ತಿ ಹಾಯ್ಕೊಳ್ಳ. ನಾನು ಸ್ವಲ್ಪ ಮಾಡೋದು, ರಸ ಎಲ್ಲ ಸ್ವಲ್ಪ ಮಾಡೋದು, ಹಾಗಾಗಿ ಸ್ವಲ್ಪ ಹಾಯ್ಕೊಂಡಿದ್ದೆ. ಈಗೆಲ್ಲ ರೆಡಿ ಮಾಡ್ಕೊಳ್ತಿ. ಇದನ್ನ ಲಾಯ್ಕ್ ಮಾಡಿ ಹೊರ್ಕಣಕ್ಕೆ. ಈಗ ಹೊರ್ಕಂದ್ರೆ ಎಣ್ಣೆ ಗಿಣ್ಣೆ ಎಂತ ಹಾಕೋಕ್ಕಿಲ್ಲ, ಬರೀ ಹಾಗೆ ಅಂದರೆ ಹಸಿ ವಾಸನೆ ಹಾಕೋಕೆ ಮಾತ್ರ ಹಾಗೆ ಹೊರ್ಕಣ ತೋರಿಸ್ತೆ. ಈಗ ಗ್ಯಾಸ್ ಹಚ್ಕೊಂಬ ಸ್ಲೋ ಆಗಿ ಇಟ್ಕೊಂತೆ. ಈಗ ಮೆಣಸು ಹಾಕೋ, ಸ್ವಲ್ಪ ಮೆಣಸು ಹಾಕಿದ್ದಿ, ಜಾಸ್ತಿ ಮಸಾಲೆ ಇಲ್ಲಲ್ಲ, ಹಾಗೆ ಮೆಣಸು ಹಾಕಿದ್ದಿ. ಅಂದರೆ ಎಂತ ಗೊತ್ತಿತ್ತಾ, ಇದು ಸ್ವಲ್ಪ ಹಸಿ ವಾಸನೆ ಹಾಕಕ್ಕಷ್ಟೇ, ಮತ್ತು ಜಾಸ್ತಿ ಅಂತ ಇದು ಮಾಡ್ಕೊಂಡಿಲ್ಲ. ಅದು ಸ್ವಲ್ಪ ಹಸಿ ವಾಸನೆ ವಾಪಸ್ ಮಾತ್ರ ಅದು ಸ್ವಲ್ಪ ತಿರ್ಸ್ಕೊಂಡ್ರೆ ಸಹ ಹಿಂಗೆ ಮಾಡಿ ಮಸಾಲೆ ಹಿಂಗೆ ಹಾಕಿ. ಇದೀಗ ಆಯ್ತು, ಸಾಕು, ಇಷ್ಟ ಆದರೆ ಸಾಕು. ಹಾಂ, ಬಿಸಿ ಅದೊಂದು ಹಸಿ ವಾಸನೆ ಆರ್ಸೈ. ಈಗ ಆಯ್ತು. ಈಗ ಬೇರೆ ಮಸಾಲೆ ಹೊರ್ಕೊಂಬ. ಕಾಳು ಮೆಣಸು ಹಾಕಂತೆ, ಸಾಸ್ವೆ, ಅಡಿಕೆ, ಮೆಂತೆ, ಜೀರಿಗೆ ಪೂರ ಹಾಯ್ಕೊಂಡು, ಪೂರ ಒಟ್ಟಿಗೆ ಹಾಯ್ಕಂತೆ, ಹಾಯ್ಕೊಂಡು ಹುರ್ಕೊಂಡು. ಇದು ಹಾಗೆ ಸೇಮ್ ಹಸಿ ವಾಸನೆ ಹೊರಸೆ ಅಷ್ಟೇ. ಅಷ್ಟು ತನಕ ಲಾಯ್ಕ್ ಮಾಡಿ ಹುರ್ಕೊಳಕದು. ನಾನು ಜಾಸ್ತಿ ಮಸಾಲೆ ಹಾಕಲ್ಲ, ಚೂರು ಹಾಕಿದ್ದಿ. ಅಂದ್ರೆ ನಾವು ಜಾಸ್ತಿ ರಸ ಮಾಡೋದಿಲ್ಲಲ್ಲ, ಹಾಗೆ ಸ್ವಲ್ಪ ಮಸಾಲೆ ಹಾಕೊಂಡಿದ್ದೆ. ನಮ್ಮ ಮನೆಗೆಲ್ಲ ಸ್ವಲ್ಪ ರಸ ಕಮ್ಮಿ, ಹಾಗೆ ಸಾರು ತಿನ್ನುವುದಿಲ್ಲ ಎಲ್ಲರಿಗೂ. ಹಾಗೆ ಪೀಸ್ ಮಾತ್ರ ತಿನ್ನೋದು ನಮ್ಮ ಮನೆ. ಅದಕ್ಕೆ ನಾನು ಹಾಗೆ ಸ್ವಲ್ಪ ರಸ ಕಮ್ಮಿ ಮಾಡೋದು ನಮ್ಮ ಮನೆ. ನಮಗೆ ಮಾತ್ರ ರಸ ಬೇಕು ಉಂಬಕ್ಕೆ, ಇಲ್ಲಾಂದ್ರೆ ಊಟ ಸೇರುವುದಿಲ್ಲ ರಸ ಇಲ್ದಿರೆ. ಅದು ನಮ್ಮ ಮನೆಗೆ ಹಂಗಲ್ಲ, ನನ್ನ ಗಂಡ ಸಹಿತ ಅವರು ಪೀಸ್ ಮಾತ್ರ ತಿನ್ನು, ರಸ ಎಲ್ಲ ತಿಂತಿಲ್ಲ. ಹಾಗೆ ನಾನು ಸ್ವಲ್ಪ ಕಮ್ಮಿ ಮಾಡೋದು, ನಮ್ಗೆ ತಕ್ಕಂಗೆ ಸ್ವಲ್ಪ ಮಾಡೋದು ನಾನು. ಹಾಗೆ ಸ್ವಲ್ಪ ಮಾಡ್ತಿದ್ದೆ. ಹುರಿದಿಟ್ಕೊಂಡಿನಲ್ಲ, ಅದೇ ಸ್ವಲ್ಪ ಚಪ್ಪೆ ಪಲ್ಲೋರಕ್ಕೆ ಹಾಗೆ ಇಟ್ಟಿದ್ದೆ. ಈಗ ಚಪ್ಪೆ ಆಯ್ತು. ಇದನ್ನೀಗ ಮಿಕ್ಸಿ ಜಾರಿಗೆ ಐತಮ್ಮ. ಜಾರಿ ಬೇರೆ ಜಾರ್ ಬೇರೆ ಅಕ್ಕ, ನಾವು ಹಾಗೆ ಹೇಳುದ, ಹಾಗೆ ಹಾಗೆ ಹೇಳ್ತಿದ್ದೆ. ಹಾಂ, ಕೈ ಕಂಪೂರ ಮತ್ತೀಗ ಬೆಳ್ಳುಳ್ಳಿ ಎಲ್ಲ ಇತ್ತಲ್ಲ, ಬೆಳ್ಳುಳ್ಳಿ, ಹುಳಿ, ಬೆಳ್ಳುಳ್ಳಿ ಹಾಯ್ಕಂಬ. ಈಗ ಅರಿಶಿಣ ಈಗ ಹಾಕ್ತಿದ್ದಿ ಕಡವತ್ತಿಗೆ. ಸಾಕು. ಕಾಯಿ ಹರಿದಿಟ್ಟಿನಲ್ಲ, ಅದನ್ನು ಈಗ ಇದಕ್ಕೆ ಹಾಕ್ತಿ. ಒಂದು ಕಡೆ ಹರಿದಿಟ್ಟಿದ್ದೆ, ಅದನ್ನ ಇದಕ್ಕೆ ಹಾಕ್ತಿ. ಇಲ್ಲೆಲ್ಲ ಕಾಯಿ ತುರಿಯುವುದು ಹಾಗೆಲ್ಲ ಹೇಳ್ತಾರೆ. ನಾವು ಹೆರುದು ಒಂದು ಕಾಯಿಗೆ ಕಾಯಿ ಹರಿದಿತ್ತು ಅಂತೇಳಿ ಹೇಳುದು. ಹಾಗೆ ಕೆಲವರಿಗೆ ಅರ್ಥ ಆಗ್ತಿಲ್ಲ ಹಾಗೆ ಹೇಳ್ರೆ. ಇಲ್ಲೆಲ್ಲ ಕಾಮಿಡಿ ಮಾಡ್ತಾರೆ ಅದನ್ನು, ಹೆರುದು ಅಂದ್ರೆ ಅಂತ ಹೇಳಿ ಎಲ್ಲ. ಅದು ನಮ್ಮದೇ ಹಾಗೆ ಮಾತಾಡೋದು ನಾವು, ಹಾಗೆ ಹೇಳುದು, ಹಾಗೆ ಹಾಗೆ ಹೇಳ್ತಿದ್ವಿ. ಈಗ ನೀರು ಹಾಕಿ ಸ್ವಲ್ಪ, ತುಂಬ ತೆಳು ಬೇಡ. ಸ್ವಲ್ಪ. ಸಣ್ಣ ಆಯ್ತು. ಮಸಾಲೆ ಸ್ವಲ್ಪ ಸಣ್ಣ ಆದ್ರೆ ಪದಾರ್ಥ ಟೇಸ್ಟ್, ಯಾವ ಪದಾರ್ಥನೇ ಆಗಲಿ ಮಸಾಲೆ ಸಣ್ಣ ಆದ್ರೆ ಟೇಸ್ಟ್ ಜಾಸ್ತಿ ಹಾಗೆ. ಈಗ ಮಸಾಲೆ ಆಯ್ತು. ಸಣ್ಣ ಆಯ್ತು ಮಸಾಲೆ, ಸಣ್ಣ ಆಯ್ತು ಇಷ್ಟು. ಇನ್ನು ಪದಾರ್ಥ ಮಾಡುವ. ಈಗ ಪಾತ್ರೆ ಇಟ್ಕೊಂಬ, ಗ್ಯಾಸ್ ಹಚ್ಕೊಂತೀನಿ. ಚೂರು ಬಿಸಿ ಆಗಲಿ. ಬಿಸಿ ಆದ ಕೂಡಲೇ ಮಸಾಲೆ ಕಡದಿಟ್ಟಿತ್ತಲ್ಲ, ಅದನ್ನು ಹಾಕುವ ಅದಕ್ಕೆ. ಬಿಸಿ ಆಯ್ತು ಈಗ. ಈಗ ಮಸಾಲೆ ಕಡ್ದಿಟ್ಟದಲ್ಲ, ಅದನ್ನೆಲ್ಲ ಇದಕ್ಕೆ ಹಾಕುವ. ನಾನು ಮಿಕ್ಸಿ ಜಾರಿ ತೆಗೆದು ಇದಕ್ಕೆ ಹಾಕಿ ಇಟ್ಕೊಂಡಿದ್ದೆ. ಇದಕ್ಕೆ ಈಗ ನೀರು ಹಾಕ್ತೀನಿ ಸ್ವಲ್ಪ. ಈಗ ನೀರು ಹಾಕಿದೆ. ನೀರು ಹಾಕಿ ಆಯ್ತು. ಮಸಾಲೆ ಪೂರ ತೊಳೆದು ಹಾಕಿದೆ. ಈಗ ಮಸಾಲೆ ಹಾಕಿದೆ ಎಲ್ಲ. ನೀರೆಲ್ಲ ಹಾಕಿ ತೊಳೆದು ಹಾಕಿದೆ ಪೂರ. ನೀರು ಹಾಕಿದೆ. ಹೆಂಗೆ ತೆಳು ಹತ್ತದಪ್ಪ ಅದು ಕಾಣ್ಕೊಂಬ ಕಂಡ ನೀರು ಹಾಕೊಂಬ. ಚೂರು ಹಾಕೋ ನೀರು, ತುಂಬ ದಪ್ಪ ದಪ್ಪ ಬೇಡ. ಮತ್ತು ಕೊದ್ಮೇಲೆ ಪುನಃ ದಪ್ಪ ಆಗ್ತಲ್ಲ, ಹಾಗೆ ಸ್ವಲ್ಪ ಸ್ವಲ್ಪ ತೆಳು ಇದ್ದರೆ ಕೊದ್ರ ಮೇಲೆ ಸಮ ಆಗ್ತದೆ. ಇಲ್ಲ ಫಸ್ಟಿಗೆ ನಾವು ದಪ್ಪ ಇಟ್ಕೊಂಡ್ರೆ ಮತ್ತೆ ಕೊದ್ಮೇಲೆ ಎಂತ ಇಲ್ಲ, ಅದು ರಸನೇ ಇರುವುದಿಲ್ಲ. ಇಷ್ಟು ತೆಳುವ ಸಾಕು, ಇಷ್ಟೇ. ಅಕ್ಕಿ ಈಗ ಒಂಚೂರು ನೀರು, ಒಂದು ಅರ್ಧ ನೀರುಳ್ಳಿ ಕೊಯ್ದು ಇಟ್ಕೊಂಡಿದ್ದೆ, ಅದನ್ನ ಹಾಕಕ್ಕೆ. ಅದಕ್ಕೆ ಅರ್ಧ ನೀರುಳ್ಳಿ, ಸ್ವಲ್ಪ ಉಪ್ಪು ಹಾಕಮ್ಮ. ಕರೆಕ್ಟ್ ಆಯ್ತು. ಎಂತಕ್ಕಂದ್ರೆ ನಂದು ಕೈ ಅಳತಿ, ಚಮಚದಾಗೆಲ್ಲ ಹಾಕು ನಂಗೆ ಗೊತ್ತಾಗ್ತಿಲ್ಲ ಅಳತಿ, ಹಾಗೆ ಕೈಯಾಗೆ ಅಳತಿ ಹಾಕು. ಉಪ್ಪು ಕಲಸಿ ಕುದಿಕ್ ಬಿಡು. ಆಯ್ತು, ಕುದಿ. ಈಗ ಕೊದಿತಿತ್ತು, ಕೊದಿ ಬಂತ. ಈಗ ಜಾರಿ ಹೈಕಂಬ, ಒಳಗಿಟ್ಕೊಂಡಿದ್ದೆ ಹೈಕಂಬ, ಪೂರ ಹೈಕಂಬ.
ದೊಡ್ಡ ದೊಡ್ಡದಿದ್ರೆ ಇನ್ನೂ ಲಾಯಕ್ ಆಗ್ತದೆ, ಸಣ್ಣ ಸಣ್ಣದು ಜಂಜಿದ ಪರಿಮಳಕ್ಕೆ ಖುಷಿ ಆಗ್ತದೆ. ಸಣ್ಣ ಸಣ್ಣದಾರು ಪದಾರ್ಥ ಮಾಡ್ರ ಮೇಲೆ ರಸ ಇತ್ತಲ್ಲ, ರಸ ಒಂಥರ ಪರಿಮಳ. ಅದು ಪದಾರ್ಥ ಬರೀ ರಸ ಇದ್ರೂ ಸಾಕತ್ತ, ಆ ಪರಿಮಳಕ್ಕೆ ಖುಷಿ ಆಯ್ತು, ತುಂಬ ಮಂಗತ್ ಪೂರ ಆಯ್ಕಂತೆ. ಇದನ್ನು ಕಂಡ್ರೆ ಕೊಳ್ಳ ಈಗ ಹಸಿ ಹಸಿ ತುಂಬ ಮಗಿತ್ತು ನನಗೆ. ಅದು ಜಾರಿ ಅಂದ್ರೆ ಭಾರಿ ಇಷ್ಟ ನಮ್ಗೆ. ಅದಕ್ಕೆ ಆಯ್ತು, ಕಲ್ಸ್ಕಂತೆ. ಕೊದಿ ಬರಲಿ, ಒಂದು ಕೊದಿ ಬಂದ ಮೇಲೆ ಒಂದ್ಸಲ ಉಪ್ಪು ಕಾಣ್ಕಂಬ್ದು. ಉಪ್ಪು ಕಮ್ಮಿ ಆಯ್ತಂದ್ರೆ ಇನ್ನೊಂದ್ಸಲ ಹೈಕಂಬ್ದು, ಇಲ್ಲ ಅಂದರೆ ಸಾಕತ್ತೆ. ಕುದಿ ಒಪ್ಪಲ್ಲರಿಗೆ ಹಾಗೆ ಇಡುವ ಬೇಲಿ. ಉಪ್ಪು ಕಾಂಬಾಕ, ಉಪ್ಪು ಹೆಂಗಾಯ್ತಂದೇಳಿ. ಸಮ ಆಯ್ತು ಉಪ್ಪು, ನಂಗೆ ಉಪ್ಪು ಖಾರ ಎಲ್ಲ ಸಮ ಆಯ್ತು. ಈಗ ಇದು ಕೊದಿಕಲ್ಲ, ಚೂರು ಚೂರು ಕುದೀಲಿ. ಅಲ್ಲಿ ತನಕ ನಾವು ಮಾವಿನ ಹಣ್ಣು ತಕೋ ಇದು ಮಾರ್ಕೆಟಿಂದ, ಅದನ್ನು ಕೊಯ್ದು ತಿಂಬ ಬನ್ನಿ ಅಪ್ಪ. ಮಾವಿನ ಹಣ್ಣು ಯಾರಿಗೆಲ್ಲ ಬೇಕು ಬನ್ನಿ ಬನ್ನಿ. ಹೇಗಿತ್ತಾನೆ ಸ್ವೀಟ್, ಸೂಪರ್ ಸ್ವೀಟ್ ಇತ್ತು, ಸಕ್ಕತ್ತಿತ್ತು. ಬನ್ನಿ ಬನ್ನಿ ತಿಂಬ ಬನ್ನಿ. ನಿಲ್ಕಾಣಿ ನನ್ನ ಮಗ ಈಗಲೇ ಕಾಣಿ ಪರಿಮಳ ಕುಂಬಕ್ಕೆ ರೆಡಿ ಮಾಡ್ಕೊಂಡು ಕೂತಿದ್ದೆ ಕಾಣಿ. ಬಟ್ಲಿಟ್ಟು ಊಟ ಕೂತಾಯ್ತು ಅವ್ರು ರೆಡಿ ಮಾಡ್ಕೂತ ಬಟ್ಲಲ್ಲಿ ಇಟ್ಕೊಂಡು ಆಮು ಬೋರ್ಡಿಗೆ ಅಮ್ಮ ಊಟ ಬೇಕಂತ ಹೇಳ್ತಿದ್ದೆ ಕಾಣಿ. ರೆಡಿ ಆಯ್ತಾ, ಬೆಂದಾಯ್ತಾ? ಈಗ ಬೌಲಿಗೆ ಹಾಕಿ ತೋರಿಸ್ತೇನೆ ನಿಮಗೆ. ಹೆಂಗೆ ಕಾಣ್ತಿತ್ತು ಪರಿಮಳ ತಕಣಿ. ಉಂಬುಕ್ ಬನ್ನಿ ಎಲ್ಲರೂ. ಇವತ್ತಿನ ನನ್ನ ವಿಡಿಯೋ ಎಲ್ರಿಗೂ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ.